ಕನಕದಾಸರಿಗೂ ನನಗೂ ಕಂಪೇರ್ ಮಾಡಕ್ ಹೋಗ್ಬಾರ್ದು.
ನಾನು ಹೋಗಿ ನಾವು ಆಗ್ತಾ ಇದೀವಿ.
ಮಾನ್ಯ ಅಧ್ಯಕ್ಷರೇ, ನಾವು ಸರ್ಕಾರ ಮಾಡ್ತಾ ಇದ್ದೀವಿ. ನಾವು ಬಹುವಚನ, ಇದು ಯಾವಲ್ಲುವೆ ಏಕವಚನ ಅಲ್ಲ, ನನ್ನ ಸರ್ಕಾರ ಅಂತ ಅಲ್ಲ.
ಮೊನ್ನೆ ನೋಡಿದೀವಿ ಸರ್, ರಾಜ್ಯದ ಹಣಕಾಸು, ರಾಷ್ಟ್ರದ ಹಣಕಾಸು ಸಚಿವರ ಬಗ್ಗೆ ನೀವು ಯಾವ ವಚನ ಯೂಸ್ ಮಾಡಿದರೆ ಇಡೀ ದೇಶ ನೋಡಿದೆ.
ನೀವು ಮೊದ್ಲು ಹೆಂಗ್ ಹೇಳ್ತಾ ಇದ್ರಿ ಅಂತಂದ್ರೆ, ಅಲ್ಲಲ್ಲ,
ನಾನೇ ಮುಖ್ಯಮಂತ್ರಿ, ಈಗಲೂ ಮುಖ್ಯಮಂತ್ರಿ.
ಒಂದೇ ನಿಮಿಷ ಇರು. ಒಂದೇ ನಿಮಿಷ ಇರು.
ಎಲ್ಲಿವರೆಗೆ ಹೈಕಮಾಂಡ್ನವರು
ಇಲ್ಲೇ ಇರೋದು, ಇಲ್ಲೇ ಇರೋದು, ಇಲ್ಲೇ ಇರೋದು.
ಆಯ್ತು, ನಿಮ್ಗೇನು ಪ್ರಾಬ್ಲಮ್ ಈಗ? ನಿಮ್ಗೇನು ಪ್ರಾಬ್ಲಮ್?
ನೀವು
ನೀವ್ಯಾಕೆ
ಆಯ್ತು, ನಿಮ್ಗೆ ಯಾಕೆ ಅವ್ರು ಹೇಳುವ, ನಿಮ್ಗೆ ಯಾಕೆ ಪ್ರಾಬ್ಲಮ್?
ಅಲ್ಲ, ನಿಮ್ದು ಪ್ರಾಬ್ಲಮ್ ನೀವು ಮೊದ್ಲೇನ್ ಹೇಳ್ತಾ ಇದ್ರಿ ಸರ್?
3 ವರ್ಷ 3 ಜನ ಬದಲಾವಣೆ ಮಾಡಿದ್ರೆ
ನೀವು ಏನ್ ಹೇಳ್ತೀರಿ? ನಾನೇ ಮುಖ್ಯಮಂತ್ರಿ ಮುಂದಿನ 5 ವರ್ಷ.
ಈಗಲೂ ನಾನೇ ಮುಖ್ಯಮಂತ್ರಿ, ಈಗಲೂ ನಾನೇ ಮುಖ್ಯಮಂತ್ರಿ,
ಈಗ ಏನ್ ಹೇಳ್ತಿದ್ರಿ? 5 ಮುಂದೇನು? ನಾಡಿದ್ದು ಜನವರಿ ನಂತರ ಏನ್ ಹೇಳಿ?
ಆಯ್ತು,
ಜನವರಿ ನಂತರ ಏನ್ ಹೇಳಿ?
ಮುಂದೆನೂ ಮುಖ್ಯಮಂತ್ರಿ,
ಈಗ ನಾವು ಹೈಕಮಾಂಡ್
ನಿಮ್ಗೇನ್ ಪ್ರಾಬ್ಲಮ್ ಈಗ?
ಕೋಪ ಏನಿಲ್ಲ ಸರ್.
ಆಯ್ತು, ಕೂತ್ಕೊಳ್ಳಿ ಈಗ.
ಈಗಲೂ ಮುಖ್ಯಮಂತ್ರಿ,
ಸರ್
ಅಧ್ಯಕ್ಷ ಅಧಿವೇಶನ ನಡೆಸಲಿ ಈಗ.
ಈಗಲೂ ಮುಖ್ಯಮಂತ್ರಿ, ಮುಂದೆನೂ ಮುಖ್ಯಮಂತ್ರಿ.
ವಿರೋಧ ಪಕ್ಷದ ನಾಯಕರ ಸ್ಥಾನಕ್ಕೆ.
ಆಯ್ತು.
ಸಿಎಂ ಭಾಷಣಕ್ಕೆ ಆಕ್ಷೇಪಿಸಿದಂತಹ ಬಿಜೆಪಿಯ ಸುರೇಶ್ ಕುಮಾರ್ ಸಿಎಂ ಅವರು ಈವರೆಗೂ ನಾನೇ ಸಿಎಂ ಅಂತ ಹೇಳ್ತಾ ಇದ್ರು. ಆದ್ರೆ ಈಗ ಏಕವಚನದಿಂದ ಬಹುವಚನಕ್ಕೆ ಬಂದಿದ್ದಾರೆ. ನಾವೇ ಸಿಎಂ ಅಂತಿದ್ದಾರೆ, ನಮ್ಮದೇ ಸರ್ಕಾರ ಅಂತಿದ್ದಾರೆ. ಇದರಲ್ಲಿ ಏನೋ ಮಹತ್ವದ್ದು ಅಡಗಿದೆ ಅಂತ ಹೇಳಿ ಕುಹಕವಾಡಿದ್ದಾರೆ. ಈ ವೇಳೆ ಎದ್ದು ನಿಂತ ಸಿಎಂ, ಈಗ್ಲೂ ನಾನು ಹೇಳ್ತಾ ಇದ್ದೇನೆ, ನಾನೇ ಫುಲ್ ಟೈಮ್ ಸಿಎಂ ಅಂದ್ರೆ ಮುಂದುವರೆದು ಮಾತನಾಡಿದಂತಹ ಅವರು, ಎಲ್ಲಿವರೆಗೂ ಹೈಕಮಾಂಡ್ ಹೇಳುತ್ತೋ ಅಲ್ಲಿವರೆಗೂ ನಾನೇ ಸಿಎಂ ಅಂತ ಹೇಳಿ ತಿಳಿಸಿದ್ರು. ಇನ್ನು ಸುನೀಲ್ ಕುಮಾರ್.